ಜನವರಿ 22ನೇ ತಾರೀಕು ನನ್ನ ಮಗ ಹಿತೈಷಂದು ಬರ್ತ್ಡೇ ಇತ್ತು. ಸೊ ಜನವರಿ 21ನೇ ತಾರೀಕೆ, ಅಂದರೆ ಅದರ ಹಿಂದಿನ ದಿನವೇ ನಾನು ಪ್ರತಿ ವರ್ಷದ ಥರ ಜಾಮೂನ್ ಮಾಡ್ತಾಯಿದ್ದೀನಿ. ಸೊ ಅವನಿಗೆ ಸ್ವೀಟ್ಸ್ ಅಂದರೆ ಅಷ್ಟಾಗಿ ಇಷ್ಟ ಇಲ್ಲ, ಆದರೆ ಜಾಮೂನ್ ತುಂಬ ಇಷ್ಟಪಟ್ಟು ತಿಂತಾನೆ. ಅವತ್ತಿನ ದಿನ ಸ್ಕೂಲಿದ್ದರೆ ಸ್ಕೂಲಿಗೂ ಸಹ ಸ್ನ್ಯಾಕ್ಸಿಗೆ, ಸ್ನ್ಯಾಕ್ ಪೀರಿಯಡ್ಗೆ ಜಾಮೂನ್ ಬೇಕು ಅವನಿಗೆ. ಹಾಗಾಗಿ ಬೆಳಗ್ಗೆ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳೋಕ್ಕಾಗಲ್ಲ ಬರ್ತ್ಡೇ ದಿನ ಅಂತ ಅಂದ್ಬಿಟ್ಟು ಹಿಂದಿನ ದಿನ ರಾತ್ರಿಯೇ ನಾನು ಎಲ್ಲವನ್ನು ಪ್ರಿಪೇರ್ ಮಾಡಿ ಇಡ್ತೀನಿ ಸ್ವೀಟ್ಸು. ಸೊ ಜಾಮೂನು ಏನು ತುಂಬ ಸುಲಭ ಅಂತ ಹೇಳ್ತಾರೆ, ಆದರೆ ಪ್ಯಾಕೆಟ್ ಒಂದೇ ಯೂಸ್ ಮಾಡೋದಾದ್ರೂ ಒಬ್ಬೊಬ್ಬರು ಮಾಡುವಂಥ ಜಾಮೂನ್ ಟೇಸ್ಟು ಒಂದೊಂದು ರೀತಿ ಇರುತ್ತೆ. ಸೊ ನಾನು ಮಾಡೋದು ಹೇಗೆ ಅನ್ನೋದನ್ನು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ. ನಾನಿಲ್ಲಿ 2 ಪ್ಯಾಕೆಟ್ ಜಾಮೂನ್ ಪ್ಯಾಕೆಟ್ನ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ದೊಡ್ಡ ಲೋಟದಲ್ಲಿ 3 ಲೋಟ ಸಕ್ಕರೆ, 6 ಲೋಟ ನೀರನ್ನು ಹಾಕಿ ಅದಕ್ಕೆ ಒಂದು ಸ್ವಲ್ಪ ಕೇಸರಿ ದಳ ಹಾಕ್ತಾಯಿದ್ದೀನಿ. ಕಲರ್ ಚೆನ್ನಾಗಿ ಬರಲಿ ಅಂತ ನೀವು ಬೇಕಿದ್ದರೆ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿನಾದರೂ ಸಹ ಹಾಕ್ಕೋಬೋದು. ಕೇಸರಿ ಕಲರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅಂತ ಕೇಸರಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿ ಇದಕ್ಕೆ ಏಲಕ್ಕಿನೂ ಸಹ ಹಾಕಬೇಕು ಅಲ್ವಾ ಫ್ಲೇವರಿಗೆ. ಸೊ ಹಾಗಾಗಿ ಏಲಕ್ಕಿ ಒಳಗಡೆ ಬೀಜನ ತೆಗೆದು ಒಂದು 3 ಏಲಕ್ಕಿ ಇದ್ದು ಕುಟ್ಟಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆಯೇ ಏಲಕ್ಕಿ ಸಿಪ್ಪೆನೂ ಸಹ ನಾನು ಅದೇ ಸಕ್ಕರೆ ಪಾಕಕ್ಕೆ ಸೇರಿಸಿದ್ದೀನಿ. ಇವಾಗ ಏಲಕ್ಕಿ ಪುಡಿ, ಕೇಸರಿ ಎಲ್ಲವನ್ನು ಹಾಕಿ ಸಕ್ಕರೆ ಸುಮಾರು ಒಂದು 20ರಿಂದ 25 ನಿಮಿಷ ಅದು ಚೆನ್ನಾಗಿ ಕುದಿಬೇಕು. ನಾವು ಯಾವುದೇ ರೀತಿ ಪಾಕ ಮಾಡ್ಕೊಳ್ಳೋ ಹಾಗಿಲ್ಲ, ನಾನು ಹೇಳ್ತೀನಿ ಯಾವ ರೀತಿ ಅಂತ. ಸೊ ಅದು ಕುದಿಯೋ ಅಂಥ ಟೈಮ್ನಲ್ಲಿ ಈ ಕಡೆ ಜಾಮೂನ್ನ ಕಲಿಸ್ಕೊತಾ ಇದ್ದೀನಿ. ನಾನು ಮೊದಲೇ ಹೇಳಿದಾಗೆ ನಾನು 2 ಪ್ಯಾಕೆಟ್ ಜಾಮೂನ್ನ ಪ್ಯಾಕೆಟ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ, ಏಕೆಂದರೆ ಜಾಮೂನ್ ಅಂದ ತಕ್ಷಣ ಎಲ್ಲರಿಗೂ ಇಷ್ಟ ಆಗುತ್ತೆ ಅಲ್ವಾ, ಹಾಗಾಗಿ. ಆಮೇಲೆ ಜಾಮೂನ್ ಕಲಸೋದಕ್ಕೆ ಕೆಲವೊಬ್ಬರು ನೀರನ್ನು ಯೂಸ್ ಮಾಡ್ತಾರೆ, ಆದರೆ ನಾನು ಪ್ರತಿ ಸಲ ಹಾಲನ್ನೇ, ಕಂಪ್ಲೀಟ್ ಹಾಲನ್ನು ಹಾಕಿ ಯೂಸ್ ಮಾಡ್ತೀನಿ. ಒಂದು 15 ನಿಮಿಷ ಆದಮೇಲೆ ಪಾಕ ಆಗಿದೆಯಾ ಅಂತ ನೋಡ್ತಾ ಇದ್ದೀನಿ. ಯಾವುದೇ ರೀತಿ ಪಾಕ ಅಂದರೆ ಅಂಟು ಪಾಕ ಆಗಿರ್ಬೋದು, ಎಳೆ ಪಾಕ ಬರಬಾರ್ದು. ಆದರೆ ಸಕ್ಕರೆ ನೀರನ್ನು ನಾವು ಈ ರೀತಿ ಮುಟ್ಟಿ ನೋಡಿದಾಗ ನಮಗೆ ಎಣ್ಣೆ ಯಾವ ರೀತಿ ಟೆಕ್ಸ್ಚರಲ್ಲಿರುತ್ತೆ ಆ ರೀತಿ ಟೆಕ್ಸ್ಚರ್ ಥರ ಅನಿಸ್ಬೇಕು ಅಷ್ಟೇ. ಸೊ ನಾನು ತೋರಿಸ್ದೆ ಅಲ್ವಾ, ಅದೇ ರೀತಿ ಕರೆಕ್ಟ್ ಟೆಕ್ಸ್ಚರ್ನಲ್ಲಿತ್ತು. ಸೊ ಸ್ಟವ್ನ ಆಫ್ ಮಾಡಿ ನಾನು ಹಾಗೆಯೇ ಬಿಡ್ತಾಯಿದ್ದೀನಿ. ಬಿಸಿ ಬಿಸಿ ಆಗಿರುವಂಥ ಜಾಮೂನ್ನ ಸ್ವಲ್ಪ ಬೆಚ್ಚಗಿರುವಂಥ ಶುಗರ್ ಸಿರಪ್ಗೆ ಹಾಕಬೇಕು ಯಾವಾಗ್ಲೂ. ಸೊ ಎರಡೂ ಬಿಸಿ ಇದ್ದರೆ ಜಾಮೂನು ಒಂದೊಂದು ಸಲ ಹಾಕ್ತಿದ್ದ ಹಾಗೆಯೇ ಓಪನ್ ಆಗಿ ಫುಲ್ಲು ಕದಡೋಗುತ್ತೆ. ಸೊ ಇಲ್ಲಿ ಈ ಪ್ಯಾಕೆಟಲ್ಲಿರುವಂಥ ಜಾಮೂನ್ ಮಿಕ್ಸಿಗೆ ನಾನು ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊಂಡು ಜಸ್ಟ್ ಬೆರಳುಗಳ ಸಹಾಯದಿಂದ ಮಿಕ್ಸ್ ಮಾಡ್ತಾಯಿದ್ದೀನಿ. ಚಪಾತಿ ಹಿಟ್ಟು ಕಲಸೋ ರೀತಿಯಲ್ಲಿ ಕಲಿಸ್ಬಾರ್ದು. ಈ ಹಿಟ್ಟು ಯಾವ ಹದದಲ್ಲಿ ಇರಬೇಕು ಅಂದರೆ ಸ್ವಲ್ಪ ಕೈಗೆ ಅಂಟೋ ಹದದಲ್ಲೇ ಇರಬೇಕು. ಆಮೇಲೆ ಒಂದು 10 ನಿಮಿಷ ಒಂದು ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಡಿ, ಅದು ಚೆನ್ನಾಗಿ ಅರಳ್ಕೊಳ್ಳುತ್ತೆ. 10 ನಿಮಿಷ ಆದಮೇಲೆ ಒಂದು ಸ್ವಲ್ಪ ಕೈಗೆ ತುಪ್ಪನ ಸವರ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತೊಗೊಂಡು ನಿಮಗೆ ಯಾವ ಸೈಜ್ಗೆ ಜಾಮೂನ್ ಬೇಕೋ ಆ ಸೈಜ್ ಉಂಡೆಗಳನ್ನ ಈ ರೀತಿ ಭಾಗ ಮಾಡಿ ಇಟ್ಕೊಬಿಡಿ. ಒಂದೊಂದನ್ನು ತೊಗೊಂಡು ಉಂಡೆ ಮಾಡ್ತಾ ಕೂತ್ಕೊಂಡ್ರೆ ಅದು ಲೇಟ್ ಆಗುತ್ತೆ. ನಾನು ಯಾವಾಗಲೂ ಇದೇ ರೀತಿ ಮಾಡೋದು.
ಈ ರೀತಿ ಜಸ್ಟ್ ಮಿಕ್ಸ್ ಮಾಡಿ ಇಟ್ಕೊಬಿಡ್ತೀನಿ. ಅಂದರೆ ಒಂದೇ ಸೈಜಿಗೆ ಕಟ್ ಮಾಡಿ ಈ ರೀತಿ ಮಾಡಿಟ್ಕೊಬಿಡ್ತೀನಿ. ಆಮೇಲೆ ಇದನ್ನು ಒಂದೊಂದಾಗೇ ತೆಗೆದು ರೋಲ್ ಮಾಡ್ತೀನಿ. ನೀಟಾಗಿ ಕೈಗಳ ಮಧ್ಯಭಾಗನ ಮಾತ್ರ ಯೂಸ್ ಮಾಡಬೇಕು. ಇದನ್ನು ಅಷ್ಟೇ ರೋಲ್ ಮಾಡ್ಬೇಕಾದ್ರೆ ಯಾವುದೇ ರೀತಿ ತುಂಬ ಗಟ್ಟಿಯಾಗಿ ಅಮ್ಕಿ ಇದನ್ನು ಉಂಡೆ ಕಟ್ಟಬಾರ್ದು. ನೀಟಾಗಿ ಸ್ವಲ್ಪ ಮಾತ್ರ ಪ್ರೆಷರ್ ಹಾಕ್ತಾ ಕೈಗಳ ಮಧ್ಯಭಾಗದಿಂದ ಮಾತ್ರ ಇದನ್ನು ಉಂಡೆ ಮಾಡಿ ಇಟ್ಕೋಬೇಕು. ಸೊ ನೋಡಿ, ಉಂಡೆ ಮಾಡಬೇಕಾದ್ರೂ ಅಷ್ಟೇ ಎಲ್ಲೂ ಸೈಡಲ್ಲಿ ಕ್ರ್ಯಾಕ್ ಬರಬಾರ್ದು. ಸೊ ಎಣ್ಣೆ ಕಾದಿದೆ. ಇವಾಗ ಕಾದಿರೋ ಅಂಥ ಎಣ್ಣೆನ ಮೀಡಿಯಮ್ ಫ್ಲೇಮ್ ಮಾಡಿಬಿಡಬೇಕು. ಉರಿ ತುಂಬ ಹೈ ಫ್ಲೇಮ್ ಇಟ್ಟರು ಬೇಗ ಕಪ್ಪಾಗ್ಬಿಡುತ್ತೆ, ಒಳಗಡೆ ಬೆಂದಿರಲ್ಲ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮ್ ಇಟ್ಟು ಒಂದು ಬ್ಯಾಚ್ನಲ್ಲಿ ಸುಮಾರು ಒಂದು 7ರಿಂದ 10 ಗುಲಾಬ್ ಜಾಮೂನ್ಗಳನ್ನ ಈ ರೀತಿ ಹಾಕ್ಕೊಂಡು ಪೂರ್ತಿಯಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೆ ಈ ರೀತಿ ರೋಲ್ ಮಾಡ್ತಾ ಮಾಡ್ತಾ ಫ್ರೈ ಮಾಡ್ಕೋಬೇಕು. ಒಂದೇ ಕಡೆ ಬಿಟ್ಬಿಟ್ರೆ ಅದು ಒಂದು ಕಡೆ ಬಿಳಿಯಾಗಿರುತ್ತೆ, ಒಂದು ಕಡೆ ಕಪ್ಪಾಗಿರುತ್ತೆ. ಹಾಗಾಗಿ ನೀಟಾಗಿ ಈ ರೀತಿ ಗೋಲ್ಡನ್ ಬ್ರೌನ್ ಬಂದಿದ್ದಾದ ನಂತರ ಡೈರೆಕ್ಟಾಗಿ ಬಿಸಿ ಜಾಮೂನ್ನ ತೆಗೆದು ಶುಗರ್ ಸಿರಪ್ಗೆ ಹಾಕ್ತಾಯಿದ್ದೀನಿ ನಾನು. ಸೊ ಶುಗರ್ ಸಿರಪ್ ಇರೋವಂಥ ಪಾತ್ರೆ ಸ್ಟವು ಆನಲ್ಲಿಲ್ಲ, ಅದು ಆಲ್ರೆಡಿ ಮಾಡಿ ಒಂದು 15 ನಿಮಿಷ ಆಗಿದೆ. 15 ನಿಮಿಷ ಅಂದರೆ ಸ್ವಲ್ಪ ತುಂಬ ಬಿಸಿನೂ ಅಲ್ಲ, ತುಂಬ ತಣ್ಣಗೂ ಇಲ್ಲ, ಆ ರೀತಿ ಇರೋವಂಥ ಶುಗರ್ ಸಿರಪ್ಗೆ ಹಾಕಬೇಕು ಬಿಸಿ ಬಿಸಿ ಗುಲಾಬ್ ಜಾಮೂನ್ಗಳನ್ನ. ಸೊ ನೋಡಿ, ಇಲ್ಲಿ ಫ್ರೈ ಮಾಡಿದಂಥ gulab jamoon ಅಷ್ಟೇ ಎಲ್ಲೂ ಸಹ ಓಪನ್ ಆಗಿಲ್ಲ, ಕ್ರ್ಯಾಕ್ ಬಿಟ್ಕೊಂಡಿಲ್ಲ, ಸಖತ್ತಾಗಿದೆ. ನನಗೆ ತುಂಬಾ ಖುಷಿಯಾಗುತ್ತೆ, ಯಾಕೆಂದರೆ ನಾನು ಪ್ರತಿ ಸಲ ಮಾಡೋವಂಥ gulab jamoon ಸಖತ್ತಾಗಿರುತ್ತೆ ಟೇಸ್ಟು. ಏನೋ ನನಗೆ ನಾನು ಮಾಡೋ ಗುಲಾಬ್ ಜಾಮೂನೇ ಅಷ್ಟು ಇಷ್ಟ ಆಗುತ್ತೆ, ಟೇಸ್ಟ್ ವೈಸಲ್ಲೂ ಅಷ್ಟೇ ಆ್ಯಂಡ್ ಟೆಕ್ಸ್ಚರಲ್ಲೂ ಅಷ್ಟೇ. ಒಂದೂ gulab jamoon ಹಾಳಾಗಿರಲ್ಲ, ಸಖತ್ತಾಗಿರುತ್ತೆ. ಸೊ ನೈಟ್ ನಾನು ಮಾಡಿ ಇಟ್ಟಿದ್ದು ಇವಾಗ ಬೆಳಗ್ಗೆ ಆಗಿದೆ 7 ಗಂಟೆ. ನಾನು ಆಲ್ರೆಡಿ ಅವ್ನ ಬರ್ತಡೇ ದಿನಕ್ಕೆ ಎಲ್ಲ ಬೇಗನೆ ಬಂದು ತಿಂಡಿಗೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೆ. ಪ್ರತಿದಿನ ಮಕ್ಕಳು ಹೇಗೆ ಅಂದರೆ ನಾವು ಕರೆದು ಎಬ್ಬಿಸ್ಬೇಕು, 5 ನಿಮಿಷ 10 ನಿಮಿಷ ಅಂತ ಹೇಳ್ತಾನೇ ಇರ್ತಾರೆ. ಆದರೆ ಅವ್ರ ಬರ್ತಡೇ ದಿನ ಎಲ್ಲರಿಗಿಂತ ಮುಂಚೆನೇ ಬಂದು ನಮ್ಮ ಜೊತೆಗೆ ಎದ್ದಿರ್ತಾರೆ. ಸೊ ಇವನು ಅಷ್ಟೇ 6:30ಗೆ ಎದ್ದು ಬಂದು ಕೂತಿದ್ದ ಕೆಳಗಡೆ. ಸೊ ಬೆಳಗ್ಗೆಗೆ ತಿಂಡಿಗೆ ಪನ್ನೀರ್ ಪಲಾವ್ ಬೇಕು ಅಂತ ಕೇಳಿದ್ದ. ಸೊ ಹಾಗಾಗಿ ಪನ್ನೀರನ್ನ ಹಾಕಿ ತುಂಬ ಟೇಸ್ಟಿಯಾಗಿರೋವಂಥ ಪಲಾವ್ ಮಾಡ್ತಾಯಿದ್ದೀನಿ. ಸಖತ್ತಾಗಿತ್ತು ಇದನ್ನು ಸಹ ಟೇಸ್ಟು. ಬೇಕು ಅಂತ ಅಂದರೆ ರೆಸಿಪಿ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ, ನಾನು ತೋರಿಸ್ತೀನಿ ನೆಕ್ಸ್ಟ್ ಟೈಮ್ ಪನ್ನೀರ್ ಪಲಾವ್ ಹೇಗೆ ಮಾಡೋದು ಅಂತ. ಸೊ ಬೆಳಗ್ಗೆ gulab jamoon ರಾತ್ರಿ ಮಾಡಿದಂಥ ಗುಲಾಬ್ ಜಾಮೂನ್ಗಿಂತನೂ ಸಖತ್ತಾಗಿರುತ್ತೆ. ಅಂದರೆ gulab jamoon ಯಾವತ್ತೂ ಒಂದು 10 ಅವರ್ಸ್, ಒಂದು 5-6 ಅವರ್ಸ್ ಆದಮೇಲೆ ತಿನ್ನಬೇಕು. ಹಾಗಾಗಿ ಚೆನ್ನಾಗಿ ಅದ್ರ ಪಾಕ ಎಲ್ಲ ಅಬ್ಸಾರ್ಬ್ ಮಾಡ್ಕೊಂಡಿರುತ್ತಲ್ವ, ಸಖತ್ತಾಗಿರುತ್ತೆ. ಸೊ ನೋಡಿ, ಇಲ್ಲಿ ಈ ರೀತಿ ಗೋಲ್ಡನ್ ಆಗಿ ಶೈನಿಂಗ್ ಆಗಿರಬೇಕು gulab jamoon. ಮುಟ್ಟಿದ್ರೆ ಈ ರೀತಿ ಸಾಫ್ಟ್ ಟೆಕ್ಸ್ಚರಲ್ಲಿರಬೇಕು. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಆ್ಯಂಡ್ ಈವ್ನಿಂಗೂ ಅಷ್ಟೇ ಸ್ವಲ್ಪ birthday party ಇದ್ದಿದ್ದರಿಂದ ನನಗೆ ಯಾವುದೇ ರೀತಿ ವಿಡಿಯೋ ಶೂಟ್ಸ್ ಎಲ್ಲ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಸ್ವಲ್ಪ ಮಟ್ಟದಲ್ಲಿ ಈ ರೀತಿ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಮನೆಯಲ್ಲೇ ಸಿಂಪಲಾಗಿ ಅರೇಂಜ್ಮೆಂಟ್ ಮಾಡಿಸಿದ್ವಿ birthday party ಥರ. ಸೊ ಇವತ್ತಿನ ವಿಡಿಯೋ ಹೀಗಿತ್ತು, ನಾನು ಜಾಮೂನ್ ಮಾಡಿದಂಥ ವಿಡಿಯೋ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಖಂಡಿತ ಸಿಗ್ತೀನಿ. Thank you.